ಢಾಮ್ ಢಾಮ್ ಅನ್ಸ.
ಏನ್ ಅಪರೂಪ ಬಿಟ್ರ ಬರ್ತಾನೆ ಮಾತ್ರ ನೀನೇನು ನೀನೆಲ್ಲೋ ಹೋಗಿರ್ತೀಯ.
ಶಿವ ಕೊಡಲಿ ಬಿಟ್ಟ. ಹ್ಞೂ, ಕೊಡಲಿ ಹಂಚು. ಇಲ್ಲ ಇಲ್ಲ, ಈಗ ಬರ್ತೀವಿ.
ತಾಲೂಕಿನ ಕೊಡಗಿಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೊಡಗಿಹಳ್ಳಿ ಎಸ್ ಸಿ ಕಾಲೋನಿಗೆ ಸುಮಾರು ಐವತ್ತು ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣಕ್ಕೆ ಶಾಸಕ ಎಂ ಟಿ ಕೃಷ್ಣಪ್ಪ ಭೂಮಿ ಪೂಜೆ ನೆರವೇರಿಸಿದರು. ಅದೇ ರೀತಿ ಆನೇಕೆರೆ ಗ್ರಾಮ ಪಂಚಾಯತಿಯ ಗಂಗಾಧರೇಶ್ವರ ನಗರದಲ್ಲಿ ಗಂಗಾಧರ ನಗರದ ಎಸ್ ಸಿ ಕಾಲೋನಿಗೆ ಚರಂಡಿ ಹಾಗೂ ಸಿಸಿ ರಸ್ತೆಗೆ ಭೂಮಿ ಪೂಜೆ ನೆರವೇರಿಸಲಾಯಿತು.
ಬರ್ರಿ ಬಾಣ ಈ ಕಡೆ ಫುಲ್ಲು. ಅಣ್ಣ, ಎಲ್ಲ ಆ ಕಡೆಗೆ ಹೋರೋಣ. ಬಾಳಣ್ಣ,
ಎರಡು ಗ್ರಾಮಗಳಿಗೆ ತಲಾ ಐವತ್ತು ಲ ಐವತ್ತು ಲಕ್ಷ ಹಂಚಿಕೆ ಮಾಡಲಾಗಿದೆ ಎಂದು ಎಂ ಟಿ ಕೃಷ್ಣಪ್ಪ ಅವರು ತಿಳಿಸಿದರು.
ಒಂದ್ ಸೈಡಿಗೆ ಬಂದ್ಬಿಡಿ.
ಕಾಣಲ್ಲ ಅವರಲ್ಲಿ. ಈಗ ಎಲಾಬ್ರೇಟ್ ಹಿಂಗ್ ಬಂದ್ರೆ ಒಳ್ಳೇದಾಗತ್ತೆ. ಎಲ್ಲರೂ ಎಲ್ಲ ಕಾಣುತ್ತಾರಲ್ಲ, ಕಾಣಲ್ಲ.
ತಡಿ ತಡಿ, ಪೂಜೆ ಆಗ್ಲಿ ತಡಿ. ಐನೂರು ಒಂಚೂರು ಸೈಡಿಗೆ ಬರ್ಬೇಕು ಅಣ್ಣ. ಕರ್ಕೊಳ್ಳೋಣ ಐನೂರನ್ನ. ಸಿನಣ್ಣ, ಐನೂರು ರೀತ ಕರ್ಕೊಂಡು.
ಅಣ್ಣ, ಸ್ವಲ್ಪ ಎಲಾಬ್ರೇಟ್ ಆಗಿ ನಿಂತ್ಕೊಳ್ಳೋಣ. ಎಲಾಬ್ರೇಟ್ ನಿಂತ್ಕೊಳ್ಳಿ, ಫೋಟೋ ತೆಗಿಯಕ್ಕೆ ಅನುಕೂಲ ಆಗುತ್ತೆ.
ಮಾಡ ಕೂಡ ರೆಡಿ ಮಾಡು. ನೀ ರೆಡಿ ಮಾಡು, ಅವ್ರು ಬಂದು ಪೂಜೆ ಮಾಡ್ತಾರೆ.
ಇಲ್ಲಿ ಇದು ಇದಿದೆ ಫಂಕ್ಷನ್ ಯಾವುದು? ವಾಲ್ಮೀಕಿ.
ವಾಲ್ಮೀಕಿ ಜಯಂತಿ.
ಆ ಬಾರಿ ಬರಗಾಲ ಏರಿ ದೂರದ ಪರಿಚಯ ನೋಡಿ ಮಾದೈ ಬರ್ತಾರೆ ಗಿರಿಗೆ, ನಮ್ಮ ಸ್ವಾಮಿ ಬರ್ತವರೆ ಮನೆಗೆ.
ಮಾದೈ ಬರ್ತಾರೆ ಗಿರಿಗೆ, ಕೌದಳ್ಳಿ ಕಣಿವೆ ಒಳಗೆ. ಓ ಭಾರಿ ಬರಗಾಲ ಏರಿ ದೂರದ ಪರಿಚಯ ನೋಡಿ ಮಾದೈ ಬರ್ತಾರೆ ಗಿರಿಗೆ, ನಮ್ಮ ಸ್ವಾಮಿ ಬರ್ತಾರೆ ಮಲೆಗೆ.
ಇಂದು ಕೂಗಿದನ್ಯಾರೋ ಕಂಬದ ಬೋಳಿ ಒಳಗೆ ಇಂದು ನೋಡವ.
ಹಾಕ್ಸಲ್ರಿ ಬಾಯಿ ಮಾಡ್ಲಿ. ಬರಮ್ಮ ಅಧ್ಯಕ್ಷ, ತಿರ್ಗಾ ಬರಮ್ಮ ಅಧ್ಯಕ್ಷ, ಬರ್ರಿ, ಇಟ್ಕೊಳ್ರಿ. ಬರ್ರಿ ಸಿರಿ.